Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಖ್ಯಮಂತ್ರಿ ಪಟ್ಟಕ್ಕೆ ಏರೋದಕ್ಕೆ ಕಸರತ್ತು ನಡೆಸ್ತಾ ಇರೋ D C M D K Shivakumar ದೇವರ ಮೊರೆ ಹೋಗ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಜೊತೆಗೆ ಗ್ರಾಮೀಣ ಭಾಗದಲ್ಲಿರುವ ಜಗದೇಶ್ವರಿ ದೇವಾಲಯಕ್ಕೆ D C M D K Shivakumar ಪೂಜೆ ಸಲ್ಲಿಸಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಡಿಸಿಎಂ ಡಿಕೆ ಶಿವಕುಮಾರ್ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಪುರಾಣ ಪ್ರಸಿದ್ಧ ದಕ್ಷಿಣ ಕಾಶಿ ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಆತ್ಮಲಿಂಗ ಸ್ಪರ್ಶ ಪೂಜೆ ಜೊತೆಗೆ ಗಣಪತಿ ದೇವರ ಸ್ಪರ್ಶ ಪೂಜೆ ನೆರವೇರಿಸಿದ್ರು. ಇದರ ಜೊತೆಗೆ ಅಂಕೋಲಾ ತಾಲೂಕಿನ ಆಂದ್ಲೆ ಎಂಬ ಹಳ್ಳಿಯಲ್ಲಿರುವ ಜಗದೇಶ್ವರಿ ದೇವಾಲಯಕ್ಕೆ ತೆರಳಿ ಕಾಳರಾತ್ರಿ ಎಳ್ಳು ಅಮಾವಾಸ್ಯೆ ಪೂಜೆ ನೆರವೇರಿಸಿದ್ರು. ಬರೋಬ್ಬರಿ ಎರಡು ತಾಸುಗಳ ಕಾಲ ಗರ್ಭಗುಡಿಯ ಒಳಗೆ ಕುಳಿತು ಅರ್ಚಕರು ಮತ್ತು ಡಿಕೆಶಿಯವರು ಪೂಜಾ ಕಾರ್ಯ, ಪ್ರಶ್ನಾ ಕಾರ್ಯ ನೆರವೇರಿಸಿದ್ರು. ಡಿಕೆಶಿ ಹೊರತುಪಡಿಸಿ ಇವರ ಜೊತೆಗೆ ಆಗಮಿಸಿದ್ದ ಅಭಿಮಾನಿಗಳು, ಸಚಿವ ಮಂಕಾಳ ವೈದ್ಯ, ಶಾಸಕ ಸತೀಶ್ ಸೈಲಿ ಹಲವು ಗಣ್ಯರಿಗೆ ಹೊರಗಡೆಯೇ ಕುಳಿತುಕೊಳ್ಳಲು ಸೂಚಿಸಲಾಗಿತ್ತು. ದೇವಾಲಯದ ಬಾಗಿಲು ಮುಚ್ಚಿ ಒಳಗಡೆ ಯಾರಿಗೂ ಅವಕಾಶ ನೀಡದೆ ಎರಡು ತಾಸುಗಳ ಕಾಲ ಗುಪ್ತವಾಗಿ ಪೂಜೆ ಮತ್ತು ಪ್ರಶ್ನೆ ಕಾರ್ಯ ನೆರವೇರಿಸಿದ್ರು. ಡಿಕೆಶಿ ಅವರ ಪೂಜೆ ತೀರಾ ಕುತೂಹಲ ಮೂಡಿಸಿದೆ.
ಇವತ್ತು ಪೂಜೆ ಮಾಡುವಂತ ಭಾಗ್ಯ ಕೂಡ ನನಗೆ ಸಿಕ್ತು. ಅದಲ್ಲದೆ ಸುಮಾರು ಐದು ವರ್ಷದ ಹಿಂದೆ ನಾನು ಈ ಸ್ಥಳಕ್ಕೆ ಬಂದು ಈ ದೇವಿಯಲ್ಲಿ ನನಗೆ ಯಾವುದೋ ಒಂದು ನನ್ನ ಕುಟುಂಬದ ಕೆಲಸದ ಬಗ್ಗೆ ನಾನು ಪ್ರಾರ್ಥನೆ ಮಾಡಿದ್ದೆ. ಅದು ನನ್ನ ಇಷ್ಟ ನೆರವೇರ್ತು. ಆ ತಾಯಿಗೆ ಮತ್ತೆ ಬರ್ತೀನಿ ಅಂತ ನಾನು ಬೇಡಿಕೆ ಮಾಡ್ಕೊಂಡಿದ್ದೆ. ಸೊ ಈ ಸಂದರ್ಭದಲ್ಲಿ ಬಂದು ಭೇಟಿ ಮಾಡಿ ಆ ತಾಯಿಗೆ ನನ್ನ ನಮನವನ್ನು ತಿಳಿಸಿ ಮತ್ತೆ ಆ ತಾಯಿಯ ಆಶೀರ್ವಾದವನ್ನ ಮಾಡಿ, ಆಶೀರ್ವಾದ ಮಾಡು ತಾಯಿ ನನಗೆ ಅಂತ ಹೇಳಿ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ.
ಇನ್ನು ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ತಿಂಗಳಲ್ಲಿ ಆಗಮಿಸಿ ಪೂಜೆ ಸಲ್ಲಿಸಿದ್ದ ಡಿಕೆಶಿ ಅವರ ಇಷ್ಟಾರ್ಥ ಸಿದ್ಧಿಯಾಗಿತ್ತಂತೆ. ಡಿಕೆಶಿ ಅವರ ಕುಟುಂಬ ಕಳೆದ ಆರೆಂಟು ವರ್ಷದಿಂದ ಆಂದ್ಲೆ ಜಗದೇಶ್ವರಿ ದೇವಾಲಯಕ್ಕೆ ಬಂದು ಪೂಜೆ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದ್ದಾರೆ. ಡಿಕೆ ಇಡಿ ಸಂಕಷ್ಟದಲ್ಲಿದ್ದ ಸಂದರ್ಭದಲ್ಲಿ ಬಿಡುಗಡೆ ಭಾಗ್ಯ ಸಿಗಲಿದೆ, ಸಂಕಷ್ಟದಿಂದ ಪಾರಾಗಲಿದೆ ಅಂತ ದೇವಿ ನುಡಿದಿತ್ತಂತೆ. ಆ ಸಂದರ್ಭದಲ್ಲಿ ಇಡಿ ಸಂಕಷ್ಟದಿಂದ ಡಿಕೆಶಿ ಪಾರಾಗಿದ್ರು. ಅದರ ನಂತರ ಕೆಲವೊಂದು ಇಷ್ಟಾರ್ಥಗಳು ಸಿದ್ಧಿಯಾಗಿರೋದು ಸತ್ಯವಾಗಿದೆ.
ದೇವಿಯ ಮಹಿಮೆಯಿಂದ, ದೇವಿಯ ಪವಾಡದಿಂದ ಡಿಕೆಶಿ ಸಂಕಷ್ಟ ದೂರವಾಗಿದೆ ಅನ್ನೋದು ಅರ್ಚಕರಿಂದಲೇ ಸಿಕ್ಕ ಮಾಹಿತಿ. ಈಗ ಮುಖ್ಯವಾಗಿ ಡಿಕೆಶಿ ಮುಖ್ಯಮಂತ್ರಿ ಪಟ್ಟಕ್ಕೆ ಏರಲು ಕಸರತ್ತು ನಡೆಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಆರು ವರ್ಷದ ಬಳಿಕ ಡಿಕೆಶಿ ಜಗದೀಶ್ವರಿ ದೇವಿಯ ಮೊರೆ ಹೋಗಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿಯಾಗಲು ಎಲ್ಲಾ ಅಡೆತಡೆ ನಿವಾರಿಸಲು ಪ್ರಾರ್ಥಿಸಿದ್ದಾರೆ.
ನಾವು ಭಕ್ತರು ವಿಶೇಷವಾಗಿ ದೇವರನ್ನು ನಂಬಿಕೊಂಡು ಮುಂದಿನ ಕೆಲಸವನ್ನು ಪ್ರಾರಂಭ ಮಾಡುವುದು. ಪ್ರತಿದಿನ ದೇವರಿಗೆ ಕೈ ಮುಗಿದೆ ಯಾವ ಕೆಲಸನೂ ಮಾಡೋದಿಲ್ಲ. ಬೆಳಗಾವದಿಂದ ಇಲ್ಲಿಗೆ ಹತ್ತಿರ ಆಗ್ತದೆ ಅಂದೇಳಿ ಮಾತಾಡಿಕೊಂಡು ದೇವಸ್ಥಾನಕ್ಕೆ ಬಂದಿದ್ದೇವೆ, ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ನಮ್ಮ ನಂಬಿಕೆ, ನಮ್ಮ ಪೂರ್ವಜರ ನಂಬಿಕೆ, ನಮ್ಮ ಹಿರಿಯರದು, ದೇವರ ಆಶೀರ್ವಾದ ಇರಬೇಕು. ದೇವರಿಗೆ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದರೆ ನಮಗೆ ಒಳ್ಳೆ ಒಳ್ಳೆಯದಾಗ್ತದೆ ಅಂದೇಳಿ ಆ ನಂಬಿಕೆ ಮೇಲೆ ನಾವು ಇದ್ದವರು, ನಾವು ಮುಂದೆ ಆ ನಂಬಿಕೆ ಮೇಲೆ ಇರುವವರು.
ಒಟ್ಟಾರೆ ಬರೋಬ್ಬರಿ ಎರಡು ತಾಸುಗಳ ಕಾಲ ಜಗದೀಶ್ವರಿ ದೇವಿಯ ಮುಂದೆ ನಡೆದ ಪೂಜೆ ಮತ್ತು ಪ್ರಶ್ನೆ ಕಾರ್ಯ ಡಿಕೆಶಿಗೆ ಫಲ ಕೊಡುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ಕಡತೋಕ ಮಂಜು, Zee Kannada News, Karwar.